ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಸವಿರುಚಿ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಕೈಯಿಂದ ಮಾಡುವಂಥ ರೊಟ್ಟಿ ಎಷ್ಟು ಬೇಗ ಮಾಡ್ಬೋದು ಮತ್ತು ಅಷ್ಟೇ ಸಾಫ್ಟ್ ಆಗುತ್ತೆ ರೊಟ್ಟಿ, ಮತ್ತು ಉಬ್ಕೊಂಡು ಕೂಡ ಬರುತ್ತೆ. ಅದು ಯಾವ ರೀತಿ ಮಾಡೋದು ಅಂತ ತುಂಬ ಸಿಂಪಲ್ ರೆಸಿಪಿ ಸ್ನೇಹಿತರೆ. ನಾನು ಮೊನ್ನೆ ವೀಡಿಯೋದಲ್ಲಿ ಲಟಣಿಕೆಯಿಂದ ಉದ್ದಿಬಿಟ್ಟು ತೋರಿಸಿದೆ. ಬಟ್ ಇವತ್ತಿನ ಒಂದು ವೀಡಿಯೋದಲ್ಲಿ ಕೈಯಿಂದ ಮಾಡುವಂಥ ರೊಟ್ಟಿ ಕೈಯ ಕೈಯಿಂದ ಯಾವ ರೀತಿ ಮಾಡೋದನ್ನ ತೋರಿಸ್ಕೊಡ್ತೀನಿ. ಇಲ್ಲಿ ಸೇಮ್ ಪ್ರೊಸೀಜರು. ಒಂದಿಷ್ಟು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಇಟ್ಕೊಂಡಿದ್ದೀನಿ. ಇದು ನೀರು ಚೆನ್ನಾಗಿ ಕಾಯಬೇಕು. ಚೆನ್ನಾಗಿ ಕಾದಬೇಕಂದ್ರೆ ಕುದಿಬೇಕು ನೀರು. ಕುದ್ ಕುದಿಯುವಂಥ ನೀರು ನಾವು ಈ ಒಂದು ಹಿಟ್ಟಿಗೆ ಈ ರೀತಿ ಕುಣಿ ಮಾಡ್ಕೊಂಡಿದ್ವಲ್ವ, ಇದಕ್ಕೆ ನಾವು ಇವಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಆ ನೀರಿಗೆ ಉಪ್ಪು ಹಾಕ್ಬಿಟ್ಟು ಈ ಕುದಿಯುವ ನೀರನ್ನು ಇದರೊಳಗಡೆ ಸೇರಿಸ್ಕೋಬೇಕು. ಓಕೆನಾ? ಹಿಂದಿನ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ಈ ಒಂದು ಪ್ರೊಸೀಜರ್ ಯಾವ ರೀತಿ ಮಾಡೋ ಮಾಡ್ಬೋದು ಅಂತ. ಇಲ್ಲ ಅಂತಂದರೆ ಜೋಳ ಜಿಗಿ ಇರಲ್ಲ ಒಬ್ಬೊಬ್ರದ್ದು. ಆವಾಗ ಏನು ಮಾಡಬೇಕಂತಂದರೆ ಜಿಗಿ ಮಾಡ್ಕೋಬೇಕು. ಬಿಸಿನೀರಿಗೆ ಒಣ ಹಿಟ್ಟಾಕಿ ತಿರುಗಿಸ್ಕೊಂಡು ರೊಟ್ಟಿನ ಮಾಡ್ಬ ಮಾಡಬಹುದು. ಬಟ್ ಇಲ್ಲಿ ನನ್ನ ಒಂದು ಜೋಳ ಹೇಗಿದೆ ಅಂದರೆ ತುಂಬ ಜಿಗಿ ಅಂಶ ಇದೆ. ಅದಕ್ಕೋಸ್ಕರ ನಾನು ಜಸ್ಟ್ ಬಿಸಿನೀರು ಹಾಕ್ಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ, ಗರಿ ಗರಿ ರೊಟ್ಟಿ ಬರುತ್ತೆ ಮತ್ತು ಅಷ್ಟೇ ಸಾಫ್ಟಾಗಿ ಬರುತ್ತೆ. ಓಕೆನಾ? ನಾವು ಯಾವ ರೀತಿ ಎಷ್ಟು ತೆಳ್ಳಗೆ ಬೇಕಾದರೂ ಅಷ್ಟು ತೆಳ್ಳಗೆ ನಾವು ಮಾಡ್ಕೋಬೋದು ರೊಟ್ಟಿ. ರೊಟ್ಟಿ ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ಬಂದು ತೆಳು ಇರಬೇಕು, ಅದೇ ನಮಗೆ ಇಷ್ಟ ಆಗೋದು. ದಪ್ಪ ಮಾಡಿಕೊಂಡ್ರೆ ತಿನ್ನೋದಕ್ಕೆ ನಮಗೆ ಇಷ್ಟು ಅಷ್ಟೊಂದು ರುಚಿ ಬರಲ್ಲ. ನಾವು ಯಾವಾಗ್ಲೂ ತೆಳುವಾಗಿ ರೊಟ್ಟಿ ಮಾಡ್ತೀವಿ. ಇವಾಗ ಅಷ್ಟು ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಿಕ್ಸ್ ಮಾಡ್ಕೋಬೇಕು. ನೀರಿನ ಒಂದು ನೀರನ್ನು ಕೂಡಿಸ್ಕೊಂಡಿದ್ವಲ್ವ, ಬಿಸಿನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಕೈಲಿಂದ ಈ ರೀತಿ ಪ್ರೆಸ್ ಮಾಡ್ಕೊತ ನಾವು ಹಿಟ್ಟನ್ನು ಚರಿ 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 ಅನ್ನಂಗೆ ನಾದ್ಕೋಬೇಕು. ಹಿಟ್ಟು ನಾವು ಯಾವ ರೀತಿ ಚರಿ ಚರಿ ಅನ್ನಂಗೆ ನಾದ್ಕೊತೀವೋ ಅಷ್ಟು ಮೃದುವಾಗಿ ರೊಟ್ಟಿ ಅನ್ನೋದು ಚೆನ್ನಾಗಿ ಬರುತ್ತೆ, ಮತ್ತು ಬಣ್ಣ ಬರುತ್ತೆ. ಓಕೆನಾ? ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಹಿಟ್ಟು ಮಾತ್ರ ಕರೆಕ್ಟಾಗಿ ಚರಿ ಚರಿ ಅನ್ನಂಗೆ ಹಿಟ್ಟನ್ನು ನಾದ್ಕೊಂಡ್ವಿ ಅಂತಂದರೆ ರೊಟ್ಟಿ ಮಾತ್ರ ಬಣ್ಣ ಬರುತ್ತೆ, ಕಲರ್ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನಾವು ಸರಿಯಾಗಿ ಹಿಟ್ಟನ್ನು ನಾದ್ಕೊಂಡಲ್ಲ ನಾದ್ಕೊಂಡಿಲ್ಲ, ಸುಮ್ಮನೆ ಹಂಗೆ ನಾದ್ಕೊಂಡಿದ್ದೀವಿ ಅಂತಂದರೆ ಬಣ್ಣ ಬರೋಂಗಿಲ್ಲ ರೊಟ್ಟಿ, ಮತ್ತು ಸಾಫ್ಟ್ ಕೂಡ ಆಗಂಗಿಲ್ಲ. ಇವಾಗ ಎರಡು ಕೈಯಿಂದ ನಾನಿಲ್ಲಿ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಯಾಕಂದರೆ ಒಂದೇ ಕೈಲಿಂದ ಮಾಡಿದರೆ ಸಾಧ್ಯ ಆಗದ ಮಾತು. ಹಿಟ್ಟನ್ನು ನಾದಬೇಕಾದ್ರೆ ನಮಗೆ ಎರಡು ಕೈಯಿಂದ ಕೈ ಯಾವ್ದು ಏನಿದೆಲ್ವ ಅದನ್ನು ಹಚ್ಚಿಬಿಟ್ಟು ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ಅಂದರೆ ತಣ್ಣೀರು ನಾನು ಹಾಕ್ಕೊತ ಇರೋದು. ತಣ್ಣೀರನ್ನು ಹಾಕ್ಕೊಂಡು ಈ ರೀತಿ ಬಿಸಿ ಇರುವಂಥ ಹಿಟ್ಟನ್ನು ನಾದ್ಕೋಬೇಕು. ನೋಡ್ತಾ ಇರ್ಬೋದು, ಸುಡ್ತಾ ಇದೆ ಹಿಟ್ಟು. ಆವಾಗಲೇ ನಾವು ಹಿಟ್ಟನ್ನು ಹದ ಮಾಡ್ಕೋಬೇಕಾಗುತ್ತೆ. ತಣ್ಣಗಾಗೋದಕ್ಕೆ ಬಿಡೋಕೆ ಹೋಗ್ಬಿಡಿ, ಆವಾಗ ನಮಗೆ ಹಿಟ್ಟು ರೊಟ್ಟಿ ಅನ್ನೋದು ಮತ್ತು ಸುಡೋಕ್ಕೂ ಬರೋಂಗಿಲ್ಲ. ಯಾಕಂದರೆ ನಾವಿಲ್ಲಿ ಕೈಲಿಂದ ಮಾಡ್ತಾಯಿದ್ದೀನಿ ಹೊರ್ತಾಗಿ ಲಟ್ಟಣಿಕೆಯಿಂದ ಮಾಡ್ತಾಯಿಲ್ಲ. ಓಕೆನಾ? ಕೈಲಿಂದ ಮಾಡ್ತಾಯಿದ್ದೀವಿ ಅಂತಂದರೆ ಹಿಟ್ಟು ಸ್ವಲ್ಪ ತೆಳು ಅಂದರೆ ಸ್ವಲ್ಪ ಮೆತ್ತಗಿರಬೇಕು. ಲಟ್ಟಣಿಕೆಯಿಂದ ಮಾಡ್ತೀವಿ ಅಂತಂದರೆ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದ್ದರೂ ಕೂಡ ನಮಗೆ ರೊಟ್ಟಿ ಅನ್ನೋದು ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಕೈಯಿಂದ ಮಾಡೋದ್ರಿಂದ ಹಿಟ್ಟು ಸ್ವಲ್ಪ ಮೆತ್ತಗೆ ಮಾಡ್ಕೊತಾ ಇದ್ದೀನಿ.
ಇವಾಗ ಎರಡು ಕೈಯ ಹಾಕಿಬಿಟ್ಟು ಈ ರೀತಿ ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ನಮಗೆ ಒಂದು ದಿನ ಮಿಸ್ ಆಯಿತು ರೊಟ್ಟಿ ಅಂತಂದರೆ ತಿರುಗಿ ದಿನ ರೊಟ್ಟಿ ಬೇಕೇ ಬೇಕು. ಡೈಲಿ ರೊಟ್ಟಿ ಮಾಡಿದ್ರು ಕೂಡ ನಮಗೆ ಬೇಡ ಅನ್ನ ಅನ್ನೋದು ಒಂದು ಜನನೇ ಇಲ್ಲ. ಎಲ್ಲ ಅಷ್ಟೇ, ಎಲ್ಲರೂ ಅಷ್ಟೇ. ನಮ್ಮ ಒಂದು ಉತ್ತರ ಕರ್ನಾಟಕದ ಮಂದಿ ಜೋಳದ ರೊಟ್ಟಿ ಅಂತಂದರೆ ಫೇಮಸ್ಸು. ಡೈಲಿ ರೊಟ್ಟಿ ಮಾಡಲೇಬೇಕು ನಮಗೆ. ಸಿಟಿ ಕಡೆಯಲ್ಲೆಲ್ಲ ಯಾವ ರೀತಿ ಟಿಫನು ಅದು ಇದು ಅಂತ ಮಾಡ್ತೀವೋ ಅದೇ ರೀತಿ ನಮ್ಮ ಕಡೆ ಜೋಳದ ರೊಟ್ಟಿ ಕಂಪಲ್ಸರಿ ಡೈಲಿ ಬ ಮಾಡಲೇಬೇಕು. ಒಂದು ದಿನ ಗ್ಯಾಪ್ ಮಾಡಿದ್ದೀವಿ ಅಂತಂದರೆ ನೆಕ್ಸ್ಟ್ ಡೇ ನೈಟ್ ಆದರೂ ನಾವು ರೊಟ್ಟಿನ ಮಾಡ್ಕೊಂಡು ತಿಂತಾ ಇರ್ತೀವಿ. ಯಾಕಂದರೆ ಆ ರೊಟ್ಟಿಗೆ ಅಂದರೆ ಅಷ್ಟು ಅಭ್ಯಾಸ ಆಗಿರೋದ್ರಿಂದ ರೊಟ್ಟಿ ಬೇಕೇ ಬೇಕು. ಯಾಕಂದರೆ ರೊಟ್ಟಿ ಅಂತ ಊಟ ಇನ್ಯಾವುದೂ ಅಲ್ಲ ಅಂತ ನಮ್ಮ ಒಂದು ಹಳ್ಳಿ ಜನ ಮತ್ತು ನಮ್ಮ ಉತ್ತರ ಕರ್ನಾಟಕದ ಮಂದಿ ಹೇಳುತ್ತೆ. ರೊಟ್ಟಿಯಲ್ಲಿರುವಂಥ ಶಕ್ತಿ ಬೇರೆ ಎದರಲ್ಲೂ ಇಲ್ಲ ಅಂತ. ಹಾಗಾಗಿ ನಾವು ದಿನ ರೊಟ್ಟಿ ಮಾಡಲೇಬೇಕು. ಯಾಕಂದರೆ ರೊಟ್ಟಿ ಇಲ್ಲ ಅಂತಂದರೆ ನಮಗೆ ಊಟ ಅನ್ನೋದು ಸೇರೋದಿಲ್ಲ. ಇವಾಗ ನೋಡ್ತಾ ಇರ್ಬೋದು, ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಹಿಟ್ಟನ್ನು ಕರೆಕ್ಟಾಗಿ ನಾದ್ಕೋಬೇಕಾಗುತ್ತೆ. ಇಲ್ಲಿ ಎಲ್ ಅಷ್ಟು ಆಗೋವಷ್ಟು ಬಿಸಿನೀರು ಹಾಕ್ಕೊಂಡ್ವಿ ಅಂತಂದರೆ ಹಿಟ್ಟು ಅಷ್ಟೊಂದು ಚೆನ್ನಾಗಿ ಬರೋಲ್ಲ. ಸ್ವಲ್ಪ ನೀರು ಹಾಕೊ ಬಿಸಿನೀರು ಕುದಿಯುವ ನೀರನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ತಣ್ಣೀರು ಹಾಕ್ಕೊಂಡು ಈ ರೀತಿ ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ಅಪ್ಪಿ ತಪ್ಪಿ ಹಿಟ್ಟು ನೀವು ನಾದಬೇಕಾದ್ರೆ ಸ್ವಲ್ಪ ಮೆತ್ತಗಾಯಿತು ಅಂತಂದರೆ ಒಣ ಹಿಟ್ಟನ್ನು ಹಾಕ್ಕೋಬೇಕಾಗುತ್ತೆ. ಇಲ್ಲಾಂದರೆ ಸ್ವಲ್ಪ ನಾದ್ತಾ ನಾದ್ತಾ ಗಟ್ಟಿ ಬರ್ತಾಯಿದೆ ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ನೀವು ಹಿಟ್ಟನ್ನು ನಾದ್ಕೋಬೇಕಾಗತ್ತೆ. ಅಷ್ಟೇ, ಏನು ಕಷ್ಟ ಅಂತೂ ಇಲ್ಲವೇ ಇಲ್ಲ. ಜೋಳದ ರೊಟ್ಟಿ ಮಾಡೋದು ತುಂಬ ಈಸಿ. ನೋಡ್ತಿರ್ಬೋದು, ಚಪಾತಿ ಹಿಟ್ಟಕ್ಕಿಂತ ತುಂಬ ಚೆನ್ನಾಗಿ ಬಂತು ಈ ಒಂದು ಜೋಳದ ರೊಟ್ಟಿ ಹಿಟ್ಟು. ಇವಾಗ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನಾವಿಲ್ಲಿ ತೊಗೊಂಡು ಇನ್ನೂ ಸ್ವಲ್ಪ ನೀರು ಹಚ್ಕೊಂಡು ಈ ರೀತಿ ಇನ್ನೂ ಸ್ವಲ್ಪ ಸಾಫ್ಟಾಗಿ ಮಾಡ್ಕೋಬೇಕು ಹಿಟ್ಟನ್ನೋದು. ಯಾಕಂತಂದರೆ ನಾವು ಕೈಲಿಂದ ಮಾಡೋದ್ರಿಂದ ಹಿಟ್ಟು ಸ್ವಲ್ಪ ಸಾಫ್ಟಾಗಿದ್ದರೆ ರೊಟ್ಟಿ ಬೇಗ ಹಿಗ್ಗುತ್ತೆ. ಓಕೆನಾ? ಇವಾಗ ಈ ಹಿಟ್ಟನ್ನು ಪಕ್ಕಕ್ಕೆ ಇಡ್ತೀನಿ. ನಾನಿಲ್ಲಿ ಇದೇ ಒಂದು ಕಲ್ಲಿನ ಕೊಣಗೆಯಲ್ಲಿ ನಾನು ರೊಟ್ಟಿನ ಮಾಡ್ತಾಯಿದ್ದೀನಿ. ನಿಮ್ಮ ಕಡೆ ಎಲ್ಲ ಗ್ಯಾಸ್ ಗ್ಯಾಸ್ ಕಟ್ಟೆ ಎಲ್ಲ ಇರದ್ದೇ ಇರುತ್ತೆ ಅಲ್ವಾ, ಅದ್ರ ಮೇಲೆ ನೀವು ಮಾಡ್ಕೊತೀರಾ. ಬಟ್ ನಾವಿಲ್ಲಿ ಕಲ್ಲಿನ ಕೊಣಗೆಯಲ್ಲಿ ನಾನಿಲ್ಲಿ ಹಿಟ್ಟನ್ನು ನಾದ್ಕೊಂಬಿಟ್ಟು ಈ ರೀತಿ ರೊಟ್ಟಿನ ಮಾಡ್ತಾಯಿರೋದು. ಇವಾಗ ಎಷ್ಟು ಸಾಧ್ಯನೋ ಅಷ್ಟು ಹಿಟ್ಟನ್ನು ತೊಗೊತಿದ್ದೀನಿ. ತುಂಬ ದಪ್ಪ ಮಾಡಿಕೊಂಡ್ರೆ ಅಷ್ಟೊಂದು ರುಚಿ ಬರಲ್ಲ, ತೆಳುವಾಗಿರಬೇಕು ನಮಗೆ ರೊಟ್ಟಿ. ಹಾಗಾಗಿ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಬಿಟ್ಟು ಈ ರೀತಿ ಬಡ್ಕೋಬೇಕಾಗತ್ತೆ. ಈ ಒಂದು ಕಿರುಬೆರಳು ಏನಿದೆ ಅಲ್ವಾ, ಅದನ್ನು ಕರೆಕ್ಟಾಗಿ ಹಿಟ್ಟಿಗೆ ಟಚ್ ಆಗಬೇಕು. ಮತ್ತು ಹೆಬ್ಬೆರಳು ಮತ್ತು ಕಿರುಬೆರಳು ಎರಡೇ ಕೆಲಸ ಮಾಡಬೇಕು ರೊಟ್ಟಿ ಬಡಿವಾಗ. ಆವಾಗ ನಮಗೆ ರೌಂಡ್ ಶೇಪ್ ಅನ್ನೋದು ಬರುತ್ತೆ. ಈ ರೀತಿ ನೋಡ್ತಾ ಇರ್ಬೋದು ಯಾವ ರೀತಿ ಇಕ್ತಾ ಇದೆ ರೊಟ್ಟಿ ಅಂತ.
ಕೈಲಿಂದ ಮಾಡಿದ್ರೇ ಚೆನ್ನಾಗಿ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಕೈಲಿಂದ ಮಾಡಿದರೂ ಕೂಡ ಚೆನ್ನಾಗಿ ಬರುತ್ತೆ. ಇವಾಗೆಲ್ಲ ಕಾಮನ್ನಾಗಿ ನಮಗೆ ಲಟಾಣಿಕೆ ತಗೊಂಡು ಯೂಸ್ ಮಾಡಿ ಮಾಡಿ ಅಭ್ಯಾಸ. ಇವಾಗ ಎಲ್ಲರೂ ಜಾಸ್ತಿ ಕೈ ಯೂಸ್ ಮಾಡಲ್ಲ, ಲಟಾಣಿಕೆಯಿಂದ ಕವರ್ ಹಾಕ್ಕೊಂಬಿಟ್ಟು ರೊಟ್ಟಿನ ಮಾಡುವಂಥ ಕೆಲಸ ಮಾಡ್ತಾರೆ. ನೋಡ್ತಿರ್ಬೋದು ಹಿಟ್ಟು ಎಷ್ಟು ಸಾಫ್ಟಾಗಿದೆ ಮತ್ತು ರೊಟ್ಟಿ ಕೂಡ ಅಷ್ಟೇ ಹಿಗ್ತಾ ಇದೆ, ಅಂದರೆ ದೊಡ್ಡದಾಗ್ತಾ ಇದೆ. ಒಂದು ಕಡೆ ಒಲೆ ಹಚ್ಕೋಬೇಕು. ಒಲೆ ಹಚ್ಕೊತ ನಾನಿಲ್ಲಿ ರೊಟ್ಟಿ ಮಾಡ್ತಾ ಮಾಡಬೇಕು. ಒಲೆನ ಹತ್ತಬೇಕು ಮತ್ತು ಇಲ್ಲಿ ರೊಟ್ಟಿನೂ ಬಡಿಬೇಕು. ಹಂಗಾದರೆ ಮಾತ್ರ ನಮಗೆ ರೊಟ್ಟಿ ಬೇಗ ಬೇಗ ಆಗುತ್ತೆ. ಇವಾಗ ಒಂದು ರೊಟ್ ಒಂದು ರೊಟ್ಟಿ ಕಂಪ್ಲೀಟಾಗಿ ಆಯಿತು. ಇದು ಒಂದು ನೋಡ್ತಾ ಇರ್ಬೋದು, ರೊಟ್ಟಿ ಅನ್ನೋದು ರೌಂಡ್ ಶೇಪಾಗಿ ಬಂತು. ಮತ್ತು ನಮಗೆ ಎಲ್ಲಿ ಕೂಡ ರೊಟ್ಟಿ ಕಟ್ಟಾಗಿಲ್ಲ, ಒಂದು ಚೂರು ಕೂಡ ಹಾಳಾಗೋದಿಲ್ಲ. ಯಾವ ರೀತಿ ರೊಟ್ಟಿನ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಇವಾಗ ಒಲೆ ಹತ್ತಿದೆ, ಆ ರೊಟ್ಟಿನ ಬೇಯಿಸ್ಕೋತೀನಿ. ಇವಾಗ ರೊಟ್ಟಿ ಈ ರೀತಿ ರೆಡಿಯಾಗಿದೆ, ನೋಡ್ತಿರ್ಬೋದು. ಇವಾಗ ಒಂದೇ ಕೈಲಿಂದ ನಾನಿಲ್ಲಿ ಹಾಕ್ಕೊತಾ ಇರೋದು ನೋಡ್ತಾ ಇರ್ಬೋದು. ಇಲ್ಲಿ ಒಲೆ ಬೇರೆ ಹತ್ಕೊಂಡಿದೆ. ಒಲೆ ಕಂಪಲ್ಸರಿ ಚೆನ್ನಾಗಿ ಉರಿಬೇಕು. ಒಲೆ ಕಂಪಲ್ಸರಿ ಚೆನ್ನಾಗಿ ಉರಿತು ಅಂದರೆ ರೊಟ್ಟಿ ಅನ್ನೋದು ಚೆನ್ನಾಗಿ ಬೇಯುತ್ತೆ, ಚೆನ್ನಾಗಿ ಬರುತ್ತೆ. ನಮ್ಮನೇಲಿ ಕಟ್ಟಿಗೆ ಒಲೆ ಇಲ್ಲ ಅಂತಂದರೆ ಪರವಾಗಿಲ್ಲ, ಗ್ಯಾಸಿನ ಮೇಲಾದರೂ ನೀವು ರೊಟ್ಟಿನ ಬೇಯಿಸ್ಕೋಬೋದು. ಇವಾಗ ಮುಕ್ಕಾಲು ಪರ್ಸೆಂಟು ಕಟ್ಟಿಗೆ ಒಲೆ ಯೂಸ್ ಮಾಡೋದೇ ಕಮ್ಮಿ ಆಗಿಬಿಟ್ಟಿದ್ದಾರೆ ಜನ. ಆದರೆ ನಾವು ರೊಟ್ಟಿ ಮಾಡೋದು ಡೈಲಿ ಕಟ್ಟಿಗೆ ಒಲೆ ಮೇಲೆ. ಯಾಕಂತಂದರೆ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಆಗಿರೋದ್ರಿಂದ ಆ ರೀತಿ ನಮಗೆ ಫುಲ್ಲು ರೊಟ್ಟಿ ಜಾಸ್ತಿ ಬೇಕಾಗುತ್ತೆ. ಗ್ಯಾಸಿನ ಮೇಲೆ ನಾವು ಮಾಡಲ್ಲ, ಯಾಕಂದರೆ ಕಟ್ಟಿಗೆ ಇರುತ್ತೆ ಅಲ್ವಾ, ಹಳ್ಳಿ ಕಡೆಯಲ್ಲಿ ಕಟ್ಟಿಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ನಾವು ಕಟ್ಟಿಗೆನ ಯೂಸ್ ಮಾಡಿಕೊಂಡು ಈ ರೀತಿ ರೊಟ್ಟಿನ ಮಾಡಿಕೊಂಡು ತಿಂತಾ ಇರ್ತೀವಿ ಸ್ನೇಹಿತರೆ. ಇನ್ನೂ ದಪ್ಪ ಮಾಡಿಕೊಂಡ್ರೆ ಇನ್ನೂ ಉಬ್ಕೊಂಬರುತ್ತೆ, ಬಟ್ ನಾನಿಲ್ಲಿ ದಪ್ಪ ಮಾಡಿಲ್ಲ ಸ್ನೇಹಿತರೆ, ತೆಳು ಮಾಡ್ಕೊಂಡಿದ್ದೀನಿ. ಯಾವುದೇ ರೀತಿ ಅಷ್ಟು ಫೂರ್ ಪೂರ್ತಿಯಾಗಿ ನಮಗೆ ಉಬ್ಬಿ ರೊಟ್ಟಿ ಸಿಗೋದಿಲ್ಲ, ಓಕೆನಾ. ಕೆಲವೊಂದು ರೊಟ್ಟಿ ಸಿಗುತ್ತೆ, ಕೆಲವೊಂದು ರೊಟ್ಟಿ ಸಿಗಲ್ಲ. ಹಾಗಾಗಿ ದಪ್ಪ ಮಾಡ್ಕೊಂಡ್ರೆ ಕಂಪಲ್ಸರಿ ರೊಟ್ಟಿ ಉಬ್ಕೊಂಬರುತ್ತೆ, ಬಟ್ ನಾವು ದಪ್ಪ ಮಾಡಲ್ಲ ರೊಟ್ಟಿ ಅಷ್ಟೇನಿಲ್ಲ. ನಿಮಗೆ ಉಬ್ಕೊಂಡು ಬರಬೇಕು, ಪೂರಿ ಥರ ಉಬ್ಬಬೇಕು ಅಂತಂದರೆ ನೀವು ದಪ್ಪ ಮಾಡಿಕೊಂಡು ರೊಟ್ಟಿನ ಉಣ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೊಟ್ಟಿ ಬೆಂದ್ಕೊಂಡು ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ವಾ ಯಾವ ರೀತಿ ಬಂತು, ಯಾವ ರೀತಿ ಮಾಡೋದು ಅಂತ. Thank you, thank you for watching.